ಪನ್ಪುನಿ ಎಂಚಿನ ಈ ಡೈಲಿ ವ್ಲಾಗ್ ಮನ್ಪೊಡಿ, ಈ ವ್ಲಾಗರ್ ಎತ್ತು ಮತ್ತ ಪಂಡಿ ಅಪ್ಪ.
ಒಂಜಿ ಗುಡ್ ನ್ಯೂಸ್ ಬರ್ತಾ.
ಎಂಚಿನ ಎಂಕೆ ಗೊತ್ತು.
ಇತ್ತ ತುಲೆ ಯಾನಿತ್ತ ರಾತ್ರಿ ಮುಟ್ಟ ಹೋದರ್ಪೆ ಅಂಚ ಅಂಚದ ದೊಂಬುಡು ತಾ ಪಂಡೈಕ್ ಎಂಕ್ಲ ಬ್ಲಾಗ್ ಮನ್ಪುನಿ.
ಎಂಚಿನ ಎಂಚಿನ?
ಎಂಕ್ಲ ಬ್ಲಾಗ್ ಮನ್ಪುನಿ.
ವ್ಲಾಗ್ ಬ್ಯಾಗ್ ತುಲೆ ಇಂಚುಂಡು.
ಇಂದೆ ತುಲೆ ಪಿಜ್ಜಾ ಬರ್ತದ, ಪಿಜ್ಜಾ ಪಿಜ್ಜಾ ನನ್ನ ತುಲೆ ಇಂಚ ಓಪನ್ ಮನ್ಪುನಿ.
Hi guys, good evening, welcome back to my YouTube channel. ಇತ್ತೆ ಗುಡ್ ಈವ್ನಿಂಗ್ ದಾಯ ಪನೊಂದುಲ್ಲೆ ಪಂಡ ಇತ್ತೆ ಬಯ್ಯ ಬಯ್ಯಗೆ ಯಾನ್ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂಚಾದಿ ತುಲೆ ಮಂಗನಲಕ ಮನ್ಪುನಿ. ಯಾನೊಂಜಿ ಏತ್ ಟೇಕ್ the ತೊಂಡೆ ಗೊತ್ತುಂಡೆ. Hi guys, welcome back to ಪಂಡ್ರೆ. ಅಂಚ ಇತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತದೆ. ವ್ಲಾಗ್ಡ್ ದಾದ ಕಂಟೆಂಟ್ <laughs> ಇಜ್ಜಿ, ಕಂಟೆಂಟ್ ದಾಲ ಇಜ್ಜಿ. ಇಂಚನೆ ಯಾನ್ ಸ್ಟಾರ್ಟ್ ಮನ್ಪುಗ ಇಂಬೆ ಪನೊಂದಿತ್ತೆ ವ್ಲಾಗ್ ಮನ್ಪು, ಎಂಚಿನ ಡೈಲಿ ಮನ್ಪುಜ, ಡೈಲಿ ಮಂತಿಜ್ಜಿ ಈ ವ್ಲಾಗರ್ ಎತ್ತು ಅಂಚ ಮತ ಪಂಡೆ. ಏಕಡ್ ಪಂಡೆ ವ್ಲಾಗ್ ಮನ್ಪುಜ ನೀನು ಯಾ ಪಂಡೆ ಯಾ ಮನ್ಪುಜಿ, ದಾಲ ಕಂಟೆಂಟ್ ಇಜ್ಜತ ಬೊಡ್ಚಿ ಪಂಡೆ. ಯಾನ್ ಅಂಚ ಡೈಲಿ ಇತ್ತೆ ಮನ್ಪುಜಿ, ಏರ್ಲ ತೂಪುಜೇರ್, ವ್ಯೂಸ್ ಮಾತ ಹಿಂಗೆ ಬರ್ಪುಜಾತ್, ದಾಲ ಫಂಕ್ಷನ್ the ಮಾತ ಇತ್ತನ ಮಾತ್ರ ಬರ್ಪುನಿ ಮತ್ತ ಪಂಡೆ. ಐಕ್ ಆಯ್ ಪನ್ಪುನಿ ಎಂಚಿನ ಈ ಡೈಲಿ ವ್ಲಾಗ್ ಮನ್ಪೊಡಿ, ನೀ ವ್ಲಾಗರ್ ಎತ್ತು ಮತ್ತ ಪಂಡೆ. ಅಪ್ಪಗ ಎಂಕು ಅಂದತ್ತ ಅಂಡು ಅಂಚ ವ್ಲಾಗ್ ಸ್ಟಾರ್ಟ್ ಮಂತದೆ. ದಾದಾ ವ್ಲಾಗ್ ಗೊತ್ತು, ಒಟ್ರಾಸಿ ಸ್ಟಾರ್ಟ್ ಮಂತ ಆತನಿತ್ತೆ.
ಎಂಕ್ ಒಂಜಿ ಎತ್ತಗೇರ್ನೆ ಎಂಚಿನ ಪಂಡ ಆಲ್ ಕನ್ನಡ ಪನ್ಪುನವು ತುಳುಟು ಇತ್ತೆ ಒಂಜಿ ಖುಷಿ.
ಇತ್ತೆ ಆಗ ಖುಷಿ ಅಂಡಿ. ಯಾನು ತುಳುಟು ವ್ಲಾಗ್ ಮಂತೊಂದುಲ್ಲೆ ಆಗ ಕನ್ನಡ ವ್ಲಾಗ್ ಮನ್ಪುನಿ ಪಂಡ ಇಷ್ಟನೇ ಇಜ್ಜೆ ಆಗ ಅಂಚ. ಹೌದಾದ ನಾವು ಎಂಕಲ್ ಪಾತೆರು ಜತ ಪಾತೆರಂದ್ ಪಾತೆರಂದ ಆಗ ಕನ್ನಡ ಪಾತೆರನಾಗ ಒಂಥರ ಆಪುಂಡು ಅಂಚ ಅದು. ಬೊಕ್ಕ ಹೊಕದಾದ ಬೆ ಪಾತೇರು ವ್ಲಾಗ್ ಮನ್ಪುಗ ಅನ್ ಪಂಡತ ಪಾತೇರಿತ್ತೆ ಪಾತೇರು.
ಬೊಕ ದಾಯ್ತ.
ಬಲ ಇಂಚು ಬಲ ಇಂಚು ಬಲ ಬಲ.
ಅಕಲ ಕೆನಗ ಅಕಲ ಕೆನಗ ನಿನ್ನ ಪೇರೆಂದು?
ಅಂಚಗೇನಿರಿ ಇಜ್ಜಿ, ಅವು ಮಾತೆ ಇಜ್ಜಿ, ಸರಿ ಪಾತೇರು. ಇಂಚು ಬಲ ಎನ್ನ ಜಕ್ಕೆಲ್ ಬಲ.
ಒಬ್ಬ ಬಾಪುಜಿ.
ಪಾತೇರು.
ದಾಯ್ತ.
ವ್ಲಾಗ್ ಮನ್ಪುಂದು ಪನ್ಪೆ, ಪಾತೇರು ಪನ್ನಗ ದಾಲ ಪಾತೇರುಜಿ.
ಎಂಚಿನ ಪಾತೆರ ದಾಯ್ತ?
ಅವ್ವೇ ಪನ್ಯಾನ, ಅವ್ವೇ ಪನ್ಯಾನ, ವ್ಲಾಗ್ ಮನ್ಪರೆ ಕಂಟೆಂಟ್ ಇಜ್ಜಿ ದಾಲ ಬೊರ್ಚಿ ದೈಕೆ ಪನ್ಯಾನ. ಈ ಆತ ಬನ್ನಿ ವ್ಲಾಗ್ ಮನ್ಪುಗಂದು ಪನ್ನುತ್ತೆ ಪನ್ನುತ್ತೆ ವ್ಲಾಗ್ ದಾಯ್ತ ಪನ್ನ ಪನ್ಯರುಂಡು ಪನ್ನು.
ಅಂದ ಪೂರ ಮರ ಪೂರ ಪಚ್ಚ ಪಚ್ಚ ಉಂಟು.
ಮರ ಪಚ್ಚೆನೆ ಇಪ್ಪುನಿ ಅತೆ, ಮರ ಪೂರ ನಲ್ಪಲ ಪಚ್ಚೆನೆ ಇಪ್ಪುನಿ. ಇತ್ತದ ಮಾತ್ರ ಧೂಳುಗು ಮಾತ ಕಾಪಿ ಕಾಪಿ ಆದ್ ಬೋತುನು, ಮರ ಮಾತ ಕಪ್ಪು ಕಪ್ಪು ಆದ್ ಬೋತುನು.
ಉಂದೆ ತುಲೆ.
ಧೂಳು ಮಾತ ಉಂಟು.
ತುಲೆ ಉಂದೆ ಇಂಚ ಆತು ಪೋತುಂಡು, ಉಂಗುದು ಪೋತುಂಡು, ಫಸ್ಟ್ ಇಂಚೆ ಇಪ್ಪುಂಡು.
ಅಂದ್ ಪಿರವು ಅಲ್ಲು ತೋಜೊಂದು ಪಚ್ಚೆ ಪಚ್ಚೆ ಇರೆ ಅಂಚ.
ಇತ್ತೆ ಅಂಚೆ ಇತ್ತು ನಾವು ತುಲೆ ಅಂಚೆ ಇತ್ತು.
ಎಂಕ್ಲೆಗಿತ್ತೆ ಎಂಕ್ಲೆಗಿತ್ತೆ ಏರ್ ಬತ್ತದ ನೆರ್ದು ಪೋಯಿ ನಿಮ್ಮುಲು?
ದೊಡಮ.
ದೊಡಮ್ಮ ಬತ್ತದ ನೆರ್ದು ಪೋಯಿ. ದೊಡಮ್ಮ ಪಂಡ ನಮ್ಮ ಇಂಬೆನ ಅಮ್ಮನ ಮೆಗ್ದಿನ ಮಗೆ ಆತ ಅಂಚ ದಾಯಗ್.
ದಾಯಗ್ ನಿಖಿಲ್ ದಾತ ಅನ್ಪುನಿ, ಎಂಚಿನ ಗಿನ್ಯಾರು?
ದಾದ.
ನಿಖಿಲ್ ದಾಯ್ತ ಅನ್ಪುನಿ, ಒಂಜಿ ಕಾಫಿ ದಿಯರ ಪೂಜ ಎಂಚ?
ಒಂಜಿ ಕಾಪಿ ದಿಯರೆ ಪೂರ ದಾಲ ಇಜ್ಜ ಅಲ್ಪ.
ಹಾ, ನಿಖಿಲ್ ದಾಯ್ತ ಅನ್ಪುನಿ ಮಿತ್ತು ಬೋದು.
ಯಾ ಪಂಡೈಕ್ ಎಂಕ್ಲ ಬ್ಲಾಗ್ ಮನ್ಪುನಿ.
ಎಂಚಿನ ಎಂಚಿನ?
ಎಂಕ್ಲ ಬ್ಲಾಗ್ ಮನ್ಪುನಿ.
ವ್ಲಾಗ್ ಮನ್ಪುನಿ ಇಂದು ಪಂಡಿಗೆ, ಎಂಕ್ಲು ವ್ಲಾಗ್ ಮನ್ಪುನಿ ಇಂದು ಪಂಡ್ ಬತ್ತಿ ಅಂಚ.
ಅಂಚ ಎಂಕ್ಲೆ ಡಿಸ್ಟರ್ಬ್ ಪರಿಯರ ಬಲೆ, ಡಿಸ್ಟರ್ಬ್ ಮೇ ಕೊರಿಯರ್ಂಡ.
ಇಬೆ ಈ ತಾರೀಕು ಬೈದ ಇಡೆಗ್ ಏಪ್ರಿಲ್ 10th ಮುಕ್ಲೆಗ್ ರಜೆ ತಿಕ್ಕಿನಿ ಆತ. ಏಪ್ರಿಲ್ 10th ರಜೆ ತಿಕ್ಕಿನಿ. ಏಪ್ರಿಲ್ 13ಗೆ ಎಂಕಲ್ನ ಊರ್ದ ಮುಲ್ಪ ಕೋಲ ಇತ್ತಂತ ಪಾನೇರ್ದ ಕಟ್ಟೆದ, ಆಪಗ ಬೈದೇವಿ. ಆಪಗ ಬತ್ತಿನ ಇಲ್ಲೇ ನನ ಶಾಲೆ ಸ್ಟಾರ್ಟ್ ಆನಾಗ ಹೋಪುನಿಗೆ.
ಒಂಜಿ ಗುಡ್ ನ್ಯೂಸ್ ಬರ್ತಾ.
ಎಂಚಿನ ಎಂಕೆ ಗೊತ್ತು?
ಆ?
ನಿಕ್ ಇಷ್ಟ ಇತ್ರ ಹಣ್ಣು ಸರ್ಪ್ರೈಸ್ ಅಂಡ್ ಸರ್ಪ್ರೈಸ್.
Surprise, surprise.
ಸರಿ ಪಾತೇರೋಡು ಎಂಚಿನ?
ನಿಮಗೆ ಸರ್ಪ್ರೈಸ್, ನಿಕ್ಲೆಗ್ ಸರ್ಪ್ರೈಸ್ ಒಂಜಿ ಉಂಡು. ದಾಯ್ತ ಪಂಡ ಎಂಕ್ ಕೋಡೆ ರಚ್ಚು ವ್ಲಾಗ್ಡ್ ಅಂದು.
Vlogged?
Online ಬ್ಯಾಗ್ನ ಆರ್ಡರ್ ಮಂತದಲ್ಲಿ ಅವೇ ಒಂಜಿ ಸರ್ಪ್ರೈಸ್.
ಬರ್ಕೊಂಡು ತೂಪ.
ಎಲ್ಲಂಜಿ ಬರ್ಪುಂಡು. ನಿಕ್ಲೆಗ್ ಶೋಕ್ ಉಂಟು ಐಕೊಂಜಿ ಮಲೆಗ್ ಲೈಕ್ ಕೊರ್ಲೆ.
ಬ್ಯಾಗ್.
ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್.
ಬ್ಯಾಗ್ ಆರ್ಡರ್ ಮಾಡ್ತದೆ ಪನೊಂದಿತ್ತು ಪಂದಿತ್ತೆ, ನಿಕ್ ಬ್ಯಾಗ್ ಅಂತ ಕೊರ್ಪೆ ಶಾಲೆ ಸ್ಟಾರ್ಟ್ ಅಪ್ ನಿಕ್ ದುಂಬು ಒಂದು ಸ್ಕೂಲ್ ಬ್ಯಾಗ್. ಅಂಚ ಕೋಡೆ ಆನ್ಲೈನ್ ತೂನಾಗ ಇತ್ತುಂಡು, ಇಮೆಗ್ ಇಷ್ಟ ಅಂಡ್ ಐಕ್ ದೆತ್ತೊಂದು ಆರ್ಡರ್ ಮಂತದೆ. ನಾನು ಒಂಜಿ 5 ಡೇಸ್ ದಲ್ಲ ಬರ್ಪುಂಡು. ಅಂಚ ಈಗ ಬಾರಿ ಖುಷಿ. ಅನಿಕ್ ಆನ್ಲೈನ್ ವಾಚ್ ವರ ಆರ್ಡರ್ ಮಂತಿತ್ತ ಪಾಗ ಒಂದು ಸೆಕೆಂಡ್ ಅತ ನಿಕ್ ಆರ್ಡರ್ ಮನ್ಪುನಿ. ಅಂಚ ಅವು ನಮ್ಮ ಅಂಗಡಿಗೆ ಮತ್ತೆ ಪೋದು ದೆಪ್ಪುನೆ ಅಪಗನೆ ದೆಪ್ಪು ಆತ. ಒಂದು ಆನ್ಲೈನ್ ಆಂಡ ಒಂಜಿ ಆನ್ಲೈನ್ ಬರ್ಪುಂಡು ಬರ್ಪುಂಡು ಅಂತ ಕಾತೊಂದಿಪ್ಪು ಆತ. ಅವು ಮತ್ತೆ ಬೇಗ ಒಂಥರ ಇಷ್ಟ ಕಾಪುನಿ, ಅವು ಬರ್ಪುನಿ ಮತ್ತ.
ನಮ್ಮ ಇಲ್ಲದ ಅಂಚೆ ಮುಟ್ಟ ಗಾಡಿ ಬರ್ಪುಂಡು ಅಂಚ. ಅಂಚ ಅದು ದೊಂಬುಡು ತರೆ ಪೂರ ನುಂಗೊಂದಿಪ್ಪುಡು ಇಡೀ.
ಇನಿ ಎಂಕಲ್ ಇಡೆಗೆ ಇಂದೆ ನೆಣ್ ಮಂತೊಂದುಲ್ಲ ಪಂಡ ಈ ವ್ಲಾಗ್ ಕಂಟಿನ್ಯೂ ಆಪುಂಡು ಎಲ್ಲೆಗ್. ಇನಿಕ್ ಈತೆ ಯಾವ ಇತ್ತೆ ಕತ್ತಲೆ ಒಂದು ಬತ್ತುಂಡು. ಇತ್ತೆ ಇಲ್ಲಡೆ ಪೋದು ಫಸ್ಟ್ ಅಮ್ಮ ಕಾಫಿ ದೀತೆರ ಚಾ ದೀತೆರ ಗೊತ್ತುಜ್ಜಿ. ದಾದಾಂಡ್ಲ ಮಂತಿತ್ತನ ಚಾ ಪರ್ದು ತಿಂಡಿ ತಿಂದು ಚೂರು ಫ್ರೆಶ್ ಆದ್ ಟಿವಿ ತೂಯರ ಕುಲ್ಲೋಡು. ನನ್ನ ಎಂಕಲ್ ಎಲ್ಲ ತಿಕ್ಕುವ ನಿಕ್ಲೆಗ್ ಆತ್ನೇಟಾ.
Boy boy.
Boy.
ಎನ್ನ ಎನ್ನ ವ್ಲಾಗ್ ನಿಕ್ಲೆ ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್.
ಅವು ಎಲ್ಲ ಒಂದು ಎಂಡ್ ಆತಿಜಿ, ಎಲ್ಲ ಅಂದ್ರೆ ಕಂಟಿನ್ಯೂ ಆಪುಂಡು.
ಕಂಟಿನ್ಯೂ.
ಎಲ್ಲ ತಿಕ್ಕಗ.
ಎಲ್ಲ ತಿಕ್ಕುಗ ಎಲ್ಲ ದೊಂಬುಡು.
ಕಾತೊಂದಿಪ್ಪುಲೇ.
ಆತ್ನೇಟ ಕಾತೊಂದಿಪ್ಲೆ. Bye bye.
The next day.
Hi guys, good evening. ಯಾನಿತ್ತ ಬತ್ತಿನಾತ್ರೆ ಬೇಲೆರ್ದು ತುಲೆ ಬ್ಯಾಗ್ ಸಮೇತ ದೀತಿಜಿ. ಉಂದು ಎನ್ನ ಪೊಸತ್ ಬ್ಯಾಗ್. ಒಂದು ಯಾನ್ ಆನ್ಲೈನ್ ಪರ್ಚೇಸ್ ಮಂತೀನಿ. ನೆತ್ತ ಎಂಚೊಂಡು ಬ್ಯಾಗ್ ಅಂತ ತೋಷ್ಪವನಿ.
ಒಂದು ಬ್ಯಾಗ್ ತುಲೆ ಇಂಚುಂಡು, ಮಲ್ಲುಂಡು ಬ್ಯಾಗ್. ಒಂದು ಬೇಲೆಗ್ ಮತ್ತ ಪೋಪುನಕ್ಲೆ ಮತ್ತ ಎಡ್ಡೆ ಪತೊನೆರೆ ಖುಷಿ ಆಪುಂಡು. ಉಂದು ಮೀಶೋಡ್ ಯಾನ್ ಪರ್ಚೇಸ್ ಮಂತಿನಿ. ನಿಕ್ಲೆಗ್ ನೆತ್ತ ಲಿಂಕ್ ಏರೆಗಾಂಡ್ಲ ಬೋಡಂಡ ಪನ್ಲೆ, ಯಾನ್ ಡಿಸ್ಕ್ರಿಪ್ಷನ್ ಪಾಡುವೆ. ಬೋಡಂಡ ಮಾತ್ರ ಪಾಡುನಿ. ಬೊಕ್ಕ ಉಂದು ಇಂಬೆಗ್ ಗೇಮ್ಸ್ ಗೊಬ್ಬರೆ ಮೊಬೈಲ್. ಅವು ಎನ್ನ ಮೆಗ್ದಿನ ಪರತ್ ಮೊಬೈಲ್, ಐಟಾಯೆ ಗೇಮ್ಸ್ ಗೊಬ್ಬೊಂದು ಇಪ್ಪೆ. ಗುರು ಆಪುಂಡತ ಎಂಕಲ್ ಬೇಲೆ ಪೋನಾಗ ಇಲ್ಲಡ್ ಅಂಚ. ಬೊಕ್ಕ ದಾದ ಪಂಡ, ತನಿಷ್ಗ್ ಯಾನೊಂಜಿ ಬಗೆ ಕೊನೈದೆ, ಆಗ್ ಗೊತ್ತುಜ್ಜಿ. ನನ್ನ ಬ್ಯಾಗ್ ಉಂಡು, ಮೋಮೋಸ್ ಅತ್, ಬ್ಯಾಗ್ ಉಂಡು. ತಿನ್ಪುನ ತಿನ್ಪುನ ಅಂಚಿತ್ತಿನ ಐಟಮ್ ತೂಕ ದಾದ ಅಂತ.
ಕ್ರೀಮ್ ಬ್ರೆಡ್ ಉಂದೆಂಚಿನ?
ಪಿಜ್ಜಾ.
ಪಿಜ್ಜಾ.
ಆನಿ ನಮ್ಮ ತಿಂಡ ತ್ರಿಷಕ್ಕ ಈ ಯಾನು ಆಮ್ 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 ಅವು.
ಇಂದೆ ತುಲೆ, ಪಿಜ್ಜಾ ಬರ್ತದ, ಪಿಜ್ಜಾ ಪಿಜ್ಜಾ. ನನ್ನ ತುಲೆ ದೇನಿಂಚ ಓಪನ್ ಮನ್ಪೊಲಿಯ.
ಅಂಚನ ಮೆಲ್ಲ.
ಮೆಲಾನೆ ಓಪನ್ ಮನ್ಪುಗಾವಿ ಗೈಸ್.
ಐಟ್ ತೂಲ ಅರ್ಧ ಐನ್ ಪಾಡ ಇಕ್ ಇಂಚ ಪಾಡು.
ತುಲೆ, ಎಂಕ್ ಪಿಜ್ಜಾ.
ಪಿಜ್ಜಾ ಬೈದನ್ ತುಲೆ ಪಿಜ್ಜಾ.
ಮಜಾ ತುಲೆ ಮಜಾ. ಇತ್ತೆ ತಿನ್ಪೆ.
ತೂಲೆ ಗೈಸ್, ಒಂದು ಪಿಜ್ಜಾ. ಒಂದು ರಿಯಲ್ ಪಿಜ್ಜಾ ಒಂದು ಬೇಕರಿ ಪೂರ ಮನ್ಪುರತ ಪಿಜ್ಜಾ ಬ್ರೆಡ್ ಪಾರ್ದು ಅವು.
ಹಲೋ ಗೈಸ್, ಎಲ್ಲ ಅರ್ಧ ಪಿಜ್ಜಾ ಖಾಲಿ.
ಇನಿ ತಾತ ಎಡ್ಡೆ ಇಜ್ಜಿ, ಮುರಾನಿ ದಡ್ಡೆ ಆತನತ. ತಾತ ಟೇಸ್ಟ್ ಇಜ್ಜಿ.
నేను ಪೂರ ದೆತ್ತು ತಿನ್ಪುನ.
ತಿನ್ನಿಯರ ಗೊತ್ತಿಜ್ಜಿ ಪಿಜ್ಜಾ.
ಮಾಯ ಆಗುತ್ತೇನೆ.
ಹ್ಮ್.
ಮಾಯ ಆಗುತ್ತೇನೆ ಈಗ.
A few moments later.
ಇತ್ತ ತುಲೆ, ಯಾನಿತ್ತ ರಾಡ್ನಿ ಮುಟ್ಟ ಹೋದರ್ಪೆ ಬಣ್ಣಗ ನಿಕ್ಲೆಗೆ ಅಂತ ದೂರದಾಲ ಪೋಪುದು ಮೂಲೆ ಜಾಂಡೆ. ಬಾಯ್ ಬಾಯ್.
ಗೈಸ್, ಇತ್ತೆ ಗಂಟೆ ಎನ್ಮರೆ ಅವನ್ ಬತ್ತಲು. ಯಾನ್ ಎಕಡೆ ವ್ಲಾಗ್ ಮಂತುದು ಅಡಿಗೆ ಸ್ಟಾಪ್ ಮಂತುದೆ, ಕಂಟಿನ್ಯೂ ಮನ್ಪೆರೆ ಆಯ್ಜಿ. ಪಂಡ ಒಂತೆ ಹೆಲ್ತ್ ಸರಿ ಇಜ್ಜಿ, ಅಂಚಾದ್ ದಾಲ ತೀರುಜಿ, ಬಚ್ಚೊಂದುಂಡು ಮಸ್ತ್. ನನ ಯಾನ್ ಇಡೆಗೆ ವ್ಲಾಗ್ ಎಂಡ್ ಮಂತೊಂದುಲ್ಲೆ. ಇನ್ನಿತ ವ್ಲಾಗ್ ದಾಲ ಇಜ್ಜಿ ಕಂಟೆಂಟ್. ನಿಕ್ಲೆಗ್ ಮಾತ್ರ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಬೊಕ ಸಬ್ಸ್ಕ್ರೈಬ್ ಮನ್ಪುಲೆ. ನನ ನೆಕ್ಸ್ಟ್ ವ್ಲಾಗ್ ತಿಕ್ಕುಗ. ಆತ್ನೆ, ಟಾಟಾ, ಬೈ ಬಾಯ್.